ನಿಮ್ ನಿಮ್ ಜಗಳ ಮಕ್ಕಳ ಮೇಲೆ ಪರಿಣಾಮ ಬೀಳೋದು ಬೇಡ ಅಂತ ನಾನು ಸುಧಾರಿಸಿದ್ದೀನಿ. ಸಮಸ್ಯೆ ಅಂಗನವಾಡಿ ಏನಾರ ಅಂತಂದ್ರೆ ನಾವು ನೇರ ಹೊಣೆ ನಿಮ್ಮನ್ನ ಮಾಡೋದ್ರೆ ಮಕ್ಕಳಿಗೆ ಸಮಸ್ಯೆ ಆದ್ರೆ ನೀವ ಕಾರಣ.
ಇಲ್ಲಿ ಎರಡ್ ತಿಂಗಳ ಮಟನು ಇಲ್ಲಿ ಆಯಾ ಇದ್ದಿದ್ದಿಲ್ಲ. ನಾವ ಕರ್ಕೊಂಡ್ ಬರೋದು, ನಾವ ಕಳ್ಸೋದು ಮಾಡ್ತಿದ್ವಿ. ಎರಡ್ ಅಕ್ಷರ ಕಲ್ಸ್ಬೇಕು. ಒಂದ್ ಎರಡ್ ಹೇಳ್ತಾವ, ಒಮ್ಮಕ್ಳು ಹತ್ತಕ್ಕೆ ಹೋಗ್ಬಿಡ್ತಾವ. ಒಂದ್ ತಾಸರ ಎರಡ್ ತಾಸರ ಅಂಗನವಾಡಿ ಕುತ್ಕೊಂಡು ಎರಡ್ ಅಕ್ಷರ ಸಾಲಿ ಕಲ್ಸ್ಬೇಕು.
ಧಾರವಾಡ ಜಿಲ್ಲೆಯ ಕುಂದಗೋಳ ಪಟ್ಟಣದ ಐದನೇ ವಾರ್ಡಿನ ಎಂಟನೇ ಅಂಗನವಾಡಿ ಕೇಂದ್ರದ ಸುತ್ತ ಅನುಮಾನಗಳ ಹುತ್ತವೇ ಇದೆ. ಕಳೆದ ಐದು ವರ್ಷಗಳಿಂದ ಅಂಗನವಾಡಿ ಕಾರ್ಯಕರ್ತೆ ಹಾಗೂ ಸಹಾಯಕಿಯ ನಡುವೆ ವೈಮನಸ್ಸು ಏರ್ಪಟ್ಟ ಕಾರಣ ಎಂಟನೇ ಕೇಂದ್ರದಿಂದ ಸಹಾಯಕಿಯನ್ನ ಹದಿನೇಳನೇ ಕೇಂದ್ರಕ್ಕೆ ಸಹಾಯಕಿಯಾಗಿ ಯಾವುದೇ ಲಿಖಿತ ಆದೇಶ ಪತ್ರ ನೀಡದೆ ಸ್ಥಾನಪಲ್ಲಟ ಮಾಡಿದ್ದು ಇಂದು ತಲೆನೋವಾಗಿ ಪರಿಣಮಿಸಿದೆ.
ಈಗ ನಿಮ್ ಪಗಾರ ಕೊಟ್ಟರಲ್ಲ ಹೋದ್ ತಿಂಗಳ, ಮತ್ತೆ ನಿಮ್ಮ ಅಟೆಂಡೆನ್ಸ್ ಬುಕ್ ಎಲ್ಲಿ ತರ್ತಾರದ?
ಕೊಟ್ಟಾರಿ.
ನಿಮ್ಮದು ಅಟೆಂಡೆನ್ಸ್ ಇಂದ ಪಗಾರ ಅಲ್ಲಿ ಅಟೆಂಡೆನ್ಸ್ ಹಾಕಿ ಬೇರೆ ಸಾಲಿಯಾಗ ಅಟೆಂಡೆನ್ಸ್ ಹಾಕಿ ಪಗಾರ ಕೊಡ್ತಾರಂದ್ರ ನಿಮ್ಮ ನಿಮ್ಮ ಕಾಯ್ದೆದೊಳಗ ಐತೆ, ನಿಮ್ ಸುಪ್ರೀಂ ಸರ್ ಕರೆಸ್ರಿ. ನಾ ಕೀಲಿ ಹಾಕಿ ಕುಂದ್ರಿಸ್ಬಿಡ್ತೀನಿ, ಅವ್ನು ಕೇಳೋದ್ರಿ ಮತ್ತೆ.
ಈ ಹಿಂದಿನ ಸಿಡಿಪಿಒ ಅಧಿಕಾರಿ ತಾತ್ಕಾಲಿಕವಾಗಿ ಬೇರೆ ಅಂಗನವಾಡಿಗೆ ಹದಿನೇಳನೇ ಹಾಗೂ ಎಂಟನೇ ಸಹಾಯಕಿಯರನ್ನ ಅದಲು ಬದಲು ಮಾಡಿದ್ದು ಈ ಸಮಸ್ಯೆಗೆ ಕಾರಣವಾಗಿದೆ. ಎರಡು ತಿಂಗಳ ಹಿಂದೆ ಹದಿನೇಳನೇ ಸಹಾಯಕಿಯನ್ನ ಬೇರೆಡೆ ವರ್ಗಾವಣೆ ಮಾಡಿದ್ದರಿಂದ ಎಂಟನೇ ಕೇಂದ್ರಕ್ಕೆ ಸಹಾಯಕಿ ಇಲ್ಲದಂತಾಗಿ ಅಂಗನವಾಡಿ ಕೇಂದ್ರದ ಮಕ್ಕಳ ಪಾಲನೆ ಪೋಷಣೆ ಹಾಗೂ ಕಲಿಕೆಗೆ ಅಡ್ಡಿಯಾಗಿತ್ತು. ಇದರಿಂದಾಗಿ ಪಾಲಕರು ತಮ್ಮ ಮಕ್ಕಳನ್ನ ತಾವೇ ಸ್ವತಃ ಕೇಂದ್ರಕ್ಕೆ ಬಿಡುವುದು ಹಾಗೂ ಕರೆದುಕೊಂಡು ಹೋಗುವ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಇದನ್ನು ತಪ್ಪಿಸಲು ಎರಡು ತಿಂಗಳ ಹಿಂದೆಯೇ ಪಾಲಕರೇ ತಮ್ಮ ಸ್ವಂತ ಹಣದಿಂದ ಬೇರೊಬ್ಬ ಸಹಾಯಕಿಯನ್ನ ತಾತ್ಕಾಲಿಕವಾಗಿ ನೇಮಿಸಿದ್ದಾರೆ.
ಬಿಡಪ್ಪ, ಸರ್ಕಾರದ ಆದೇಶ ಅಕ್ಕವ್ರೆ, ಸರ್ಕಾರದ ಆದೇಶ ಐತೆ ಹ? ಸರ್ಕಾರದ ಆದೇಶ ಏನ? ಸರ್ಕಾರದ ಆದೇಶ ಬಂದೈತಂದ್ರೆ ನೀವು ಹೋಗ್ರಿ. ನಾವ್ಯಾರು ನಿಮ್ಗೆ ಕೇಳಕ್ಕೆ? ಸರ್ಕಾರದವ್ರ ಆದೇಶ ಕೊಟ್ಟ ಮೇಲೆ ನಾವೇನ್ ಕೇಳಕ್ ಬಂದಿರ್ತೀವಿ? ಇಲ್ಲಿ ಮಕ್ಕಳ ಏನಾರ ಸಮಸ್ಯೆ ಆದ್ರೆ ಯಾರು ಕೇಳೋರು ನಿಮ್ಮನ್ನ? ಮಕ್ಕಳಿಗೆ ಏನಾರ ಆತು, ಯಾರೋ ಕಿಡ್ನಾಪ್ ಮಾಡ್ಕೊಂಡು ಹೋದ್ರು, ಸರ್ಕಾರದಿಂದ ಕೊಡೋ ಸೌಲಭ್ಯ ತಗೊಂಡು ಎಲ್ಲ ಬಿಟ್ಟೆ ಅದನ್ನ ಮಾಡೋದು ಉಪಯೋಗ ಮಾಡ್ಕೊಳ್ಳೋದು ಬಿಟ್ಟು ಇಲ್ಲಿ ಮಕ್ಕಳಿಗೆ ಶಿಕ್ಷಣ ಕೊಡುವಂತದ್ದು ವ್ಯವಸ್ಥೆ ಸುಸಜ್ಜಿತವಾಗಿ ಇಟ್ಕೊಳ್ಳೋದು ಬಿಟ್ಟೆ ಬೇರೆ ಅಂಗನವಾಡಿಗೆ ಹೋಗಿ ಅವ್ರು ನೌಕರಿ ಮಾಡ್ತಾರಂದ್ರೆ ಎಂತ ಪರಿಸ್ಥಿತಿ ರೀ?
ನಾವ್ ಮಾಡಿಲ್ರಿ, ನಾವೇನ್ ಬೇಕಂತ ಹಾಕಿಲ್ರಿ.
ಏ ಬೇಕಂತಲ್ರಿ,
ನಾವೇನ್ ಹಾಕಿಲ್ಲ, ಅವ್ರ ಹಾಕ್ಯಾರ ಹೋಗ್ಯಾವ್ರಿ ನಾವ.
ಅವರ ಹಾಕಿದ್ದಕ್ಕೆ ಏನ್ ಆದೇಶ ಐತಿ ಹೇಳ್ರಿ?
ಏನ್ ಕೊಟ್ಟೆ ಅಲ್ರಿ ಅವ್ರ ಆರ್ಡರ್?
ಮತ್ತೆ ಹೆಂಗ್ ಹೋಗ್ತೀರಿ ನೀವೇ?
ಮತ್ ನಿಮ್ದ
ಹೆಂಗ್ರಿ ಯಾಕಂದ್ರೆ ಅವ್ರ ಈಗ ಅಕ್ಕಾರ ಅಲ್ರಿ, ತ- ತಡ್ರಿ, ಈಗ ಅವ್ರು ಹೇಳ್ಯಾರಂತೀರ ತಡ್ರಿ.
ಅವ್ರ ನಾವೇನ್ ಬೇಕಂತ ಹೋಗಿಲ್ಲ, ಅವ್ರ ಹಾಕ್ಯಾರ್ರಿ. ಅವ್ರ ನಮ್ಗ ಅವ್ರ ಹೊಂದಾಣಿಕೆ ಇಲ್ಲ ಅಂತ ಹಾಕ್ಯಾರ್ರಿ ಅಷ್ಟ.
ನೋ ಅಕ್ಕಾರ, ನಾ ಅಕ್ಕಾರ ಒಂದ್ ಮಾತು ಹೇಳ್ತೀನಿ ಕೇಳ್ರಿ. ತಡ್ರಿ ತಡ್ರಿ ದೊಡ್ಡ ಚಿಕ್ಕಮ್ಮ, ಒಂದ್ ನಿಮಿಷ. ನಾ ಏನ್ ಕೇಳಾಕತ್ತೀನಿ, ಅವ್ರು ನಿಮ್ಗೆ ಹೋಗಂತ ಹೇಳ್ಯಾರ?
ಹ್ಞೂ ರೀ.
ಆಯ್ತು, ನೀವೆಲ್ಲರನ್ನು ಕೂಡಿಸಿ ನಾನು ಇಲ್ಲಿ ಹೋಗಂದಾರ ಅಂತ ಎಲ್ಲಾರು ಕೂಡಿಸಿ ಹೇಳಿರಿ.
ಇಲ್ಲ ಇಲ್ಲ ಬಿಡ್ರಿ, ನಾವ್ ಮತ್ತ ಅವ್ರು ಏನ್ ಕಳ್ಸಿದ್ರ ನಾವು
ಮತ್ತೆ ಹೌದು, ಇಲ್ಲಿ ಇಲ್ಲಿ ನೀವು ಪಗಾರ ತಗೊಂತೀರಿ, ಅಲ್ಲಿ ಹೋಗ್ತೀರಿ, ಮತ್ತೆ ಇಲ್ಲಿ ಪಗಾರ ಅದನ್ನ ಹೆಂಗ್ ಖರ್ಚು ಹಾಕ್ತೀರಿ ನೀವು ಪಗಾರ?
ಹಂಗಲ್ರಿ, ಹಂಗಲ್ಲ, ಹದಿನೆಂಟು.
ಅಲ್ರಿ ನೀವು.
ಇನ್ನು ಈ ಹಿಂದಿನ ಸಿಡಿಪಿಒ ಅಧಿಕಾರಿ ತಾತ್ಕಾಲಿಕವಾಗಿ ಎಂಟನೇ ಕೇಂದ್ರದಿಂದ ಹದಿನೇಳನೇ ಕೇಂದ್ರಕ್ಕೆ ಸಹಾಯಕಿಯನ್ನ ಮೌಖಿಕವಾಗಿ ನಿಯೋಜಿಸಲಾಗಿತ್ತು. ಇದನ್ನೇ ಬಂಡವಾಳ ಮಾಡಿಕೊಂಡ ಅಂಗನವಾಡಿ ಸಹಾಯಕಿ ಇತ್ತ ಕಡೆ ಇಡುಕಿಯೂ ನೋಡದೆ ಅಲ್ಲಿಯೇ ಠಿಕಾಣಿ ಹೂಡಿದ್ದು, ಕೆಲ ತಿಂಗಳ ಹಿಂದೆ ಎಂಟನೇ ಅಂಗನವಾಡಿ ಕೇಂದ್ರದಲ್ಲಿ ಸಹಾಯಕಿಯಾಗಿ ತಾತ್ಕಾಲಿಕವಾಗಿ ಕೆಲಸ ನಿರ್ವಹಿಸುತ್ತಿದ್ದ ಚೆನ್ನಮ್ಮ ಬೇರೆಡೆ ವರ್ಗಾವಣೆಗೊಂಡಿದ್ದರಿಂದ ಈ ಸಮಸ್ಯೆ ಬೆಳಕಿಗೆ ಬಂದಿದೆ.
ಈ ಸಂದರ್ಭದಲ್ಲಿ ವಾರ್ಡಿನ ಪಟ್ಟಣ ಪಂಚಾಯಿತಿ ಸದಸ್ಯರಾದ ಮಲ್ಲಿಕಾರ್ಜುನ ಕಿರಸೂರು ಮಾತನಾಡಿ, ಅಂಗನವಾಡಿ ಸಹಾಯಕಿ ಹಾಗೂ ಕಾರ್ಯಕರ್ತೆಯರ ವೈಯಕ್ತಿಕ ಸಮಸ್ಯೆಗಳಿಂದಾಗಿ ಕಲಿಕೆಗೆ ಬರುವ ಮಕ್ಕಳ ಮೇಲೆ ಪರಿಣಾಮ ಬೀರುತ್ತಿದೆ. ಇದರಿಂದಾಗಿ ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ತೊಂದರೆಯಾಗುತ್ತಿದೆ. ಒಂದು ವೇಳೆ ಈ ವೈಮನಸ್ಸು ಮುಂದುವರೆದಲ್ಲಿ ಮುಂದಿನ ದಿನಗಳಲ್ಲಿ ಅಂಗನವಾಡಿ ಕೇಂದ್ರ ಹಾಗೂ ಸಿಡಿಪಿಒ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟಿಸಲಾಗುವುದು. ಅಲ್ಲದೆ ಸಮಸ್ಯೆ ಬಂದಲ್ಲಿ ಸಿಡಿಪಿಒ ಅಧಿಕಾರಿಗಳೇ ನೇರ ಹೊಣೆ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಅಂಗನವಾಡಿ ಒಳಗೆ ಏನು ಸಮಸ್ಯೆ ಆಗಿದೆ?
ನೋಡ್ರಿ, ನಮ್ಮ ಈ ಕುಂದಗೋಳ ಪಟ್ಟಣದ ಅಂಗನವಾಡಿ ಸಂಖ್ಯೆ ಎಂಟರಲ್ಲಿ ಆಯಾ ಕೆಲಸ ಮಾಡುವಂತ ಸಹೋದರಿ ಮತ್ತು ಇಲ್ಲಿ ಅಂಗನವಾಡಿ ಶಿಕ್ಷಕಿಯಾಗಿ ಕೆಲಸ ಮಾಡ್ತಕ್ಕಂಥ ಸಹೋದರಿ ನಡುವೆ ಭಿನ್ನಾಭಿಪ್ರಾಯಗಳು, ಸಾಕಷ್ಟು ಭಿನ್ನಾಭಿಪ್ರಾಯಗಳು ಇದ್ದು ಸುಮಾರು ತಿಂಗಳುಗಳಿಂದ ಸಮಸ್ಯೆ ಆಗಿ ಇಲ್ಲಿ ಆಯಾ ಮಾಡ್ತಕ್ಕಂಥ ಕೆಲಸ ಬಿಟ್ಟಿದ್ರು. ಇವತ್ತಿನ ದಿವಸ ನಾವೆಲ್ಲ ಇಲ್ಲಿ ವಾರ್ಡ್ನಲ್ಲಿ ಇರ್ತಕ್ಕಂಥ ಎಲ್ಲ ತಾಯಂದ್ರನ್ನು ಕರೆದು ಈ ಪಾಲಕರ ಸಭೆಯಲ್ಲಿ ನಮ್ಮ ಏನು ಶಿಶು ಅಭಿವೃದ್ಧಿ ಇಲಾಖೆ ಅಧಿಕಾರಿಗಳ ಏನು ಸಹೋದರಿಯಾದ ಶಂಸಾದಿನ ಶಂಸಾದ್ ಬೇಗಂ ಅಂತ ಹೇಳಿದ್ದಾರೆ, ಅವ್ರನ್ನ ಕರೆದು ಇದನ್ನ ಈ ಪದೇ ಪದೇ ಆಗೋದು ಅಂತೇಳಿ ಇನ್ನೊಮ್ಮೆ ಈ ತರ ಯಾ- ಯಾವುದೇ ರೀತಿ ಆತಂದ್ರೆ ಅವ್ರ ಮೇಲೆ ಕ್ರಮ ಜರುಗಿಸ್ಲಿಲ್ಲ ಅಂದ್ರೆ ನಾವು ಮುಂದಿನ ಕ್ರಮ ಬಹಳ ಉಗ್ರ ಹೋರಾಟ ಮಾಡಿ ನಾವು ಇದನ್ನ ಕಿಲಿ ಹಾಕುವಂತ ಕೆಲಸ ಮಾಡ್ತೀವಿ ನಿಮ್ಮ ಇಲಾಖೆನ ಅಂತೇಳಿ ಎಚ್ಚರಿಕೆ ಕೊಟ್ಟಿದ್ವಿ.
ಇದು ಎಂಟನೇ ನಂಬರ್ ಶಾಲೆ ರೀ ಅಂಗನವಾಡಿ. ಇಲ್ಲಿ ಎರಡ್ ತಿಂಗಳ ಮಟನು ಇಲ್ಲಿ ಆಯಾ ಇದ್ದಿದ್ದಿಲ್ಲ. ನಾವ ಕರ್ಕೊಂಡ್ ಬರೋದು ನಾವ ಕಳ್ಸೋದು ಮಾಡ್ತಿದ್ವಿ. ಹಿಂಗಾಗಿ ಇವತ್ತೊಂದ್ ದಿನ ಸಭೆ ಚರ್ಚೆ ಆಗೈತಿ. ಈಗ ಪರಿಹಾರ ಎಲ್ಲಾ ನಾವು ಕುತ್ಕೊಂಡು ಎಲ್ಲಾರು ಅವ್ರಿಗೆ ಟೀಚರ್ಗಾತು ಆಯಾಗಾತು ಹೊಂದಾಣಿಕೆ ಮಾಡಿದೀವಿ. ಅವ್ರು ಹ್ಞೂ ಅಂದಾರ. ಅದ್ರ ಅದ್ರ ಕುಟಾಗಿ ಮಕ್ಕಳನ್ನು ಚೆನ್ನಾಗಿ ಟೀಚರ್ಗೂ ನಾವು ಕೇಳ್ಕೋದಂದ್ರೆ ಎರಡ್ ಅಕ್ಷರ ಕಲ್ಸ್ಬೇಕು. ಸಣ್ಣವು ಬರ್ತಾವು, ದೊಡ್ಡವು ಬರ್ತಾವು. ದೊಡ್ಡ ತಿಳ್ಕೊಂತಾವ್ರಿ, ಸಣ್ಣ ತಿಳ್ಕೊಂಗಿಲ್ಲ. ದೊಡ್ಡರು ಕೂಡ ಸಣ್ಣ ತಿಳ್ಕೊಂತ ಹೊಕ್ಕವ. ಈಗ ನಾವು ಮನಿಗ್ ಕರ್ಕೊಂಡ್ ಹೋಗಿಂದ ಏನ್ ಕಲ್ಸ್ಯಾರ ಅಂದ್ರೆ ಒಂದ್ ಎರಡ್ ಹೇಳ್ತಾವ, ಒಮ್ಮಕ್ಳು ಹತ್ತಕ್ ಹೋಗ್ಬಿಡ್ತಾವ. ಆ ಅಕ್ಷರನ ಬರಂಗಿಲ್ಲ ಅವ್ರಿಗೆ. ನಿಮಗ್ ಮೀಟಿಂಗ್ ಇರ್ತೈತೆ, ನೀವ್ ಹೋಗ್ರಿ. ಆಫೀಸಿನ ದುಡ್ಡು ಇರ್ತೈತೆ, ಹೋಗ್ರಿ. ಆದ್ರೂ ಒಂದ್ ತಾಸರ ಎರಡ್ ತಾಸರ ಅಂಗನವಾಡಿ ಕುತ್ಕೊಂಡ್ ಎರಡ್ ಅಕ್ಷರ ಸಾಲಿ ಕಲ್ಸ್ಬೇಕು. ಈಗ ಅವ್ರಿಗಂತೂ ಅಕ್ಷರ ಬರಂಗಿಲ್ಲ. ಈಗ ಅವ್ರ ಅವ್ರ ಆಯಾದಂಗ ನೀವ್ ಆಯ ಆಗಂಗಿಲ್ಲ, ನೀವ್ ಆಯಾದಂಗ ಅವ್ರ ಆಗಂಗಿಲ್ಲ. ನೀವು ಟೀಚರ್ ಟೀಚರ ಹ್ಞೂನ್ರಿ, ಹೊಂದಾಣಿಕೆ ಆಗ್ಯಾರಿ.
ಈಗ ಹೊಂದಾಣಿಕೆ ಆಗ್ತೇನೆ ಅಂತ ಹೇಳಾರ, ಹೊಂದಾಣಿಕೆ ಆಗ್ತೇನೆ ಅಂತ ಹೇಳ್ಯಾರ.
ನೋಡ್ತೇವ್ ನಾವು ಒಂದ್ ತಿಂಗಳ ಮಟ ಮತ್ ಚಂದಾಗಿ ಹೊಂದಾಣ್ಕೊಂಡ್ ಹೋಗಿ ಮಕ್ಳಿಗೆ ಚಂದಾಗಿ ಎರಡ್ ಅಕ್ಷರ ಸಾಲಿ ಕಲ್ಸಿದ್ರು ಚಲೋ ಆತ. ಇಲ್ಲ ಅಂದ್ರ ಇಲ್ಲಿ ಅದಾರಲ್ರಿ ಎಲ್ಲಾ ನಮ್ ಸಿಬ್ಬಂದಿ ಅದ. ಇವತ್ತೇನ್ ತಗೊಂಡೇವಿ ಅದನ್ನ ನಾವು ಮುಂದ ತಗೊಂತೀವ್ರಿ. ಮಕ್ಕಳಿಗೆ ಏನಾರ ಆದ್ರ ಮತ್ ನಾವ್ ಕೇಳೋರ. ಯಾಕಂದ್ರ ರೆಗ್ಯುಲರ್ ನಾವ್ ಕರ್ಕೊಂಡ್ ಬರೋದು ಕಳ್ಸೋದು ನಮ್ಗ್ ಆಗಂಗಿಲ್ರಿ. ಅವ್ರ ಡ್ಯೂಟಿ ಅವ್ರು ಮಾಡ್ಬೇಕು.
ಕುಂದಗೋಳ ಎಂಟನೇ ಅಂಗನವಾಡಿ ಕೇಂದ್ರದ ಸಹಾಯಕಿ ಮತ್ತು ಕಾರ್ಯಕರ್ತೆಯ ನಡ ನಡುವೆ ಈ ಹಿಂದೆ ಭಿನ್ನಾಭಿಪ್ರಾಯ ಆದ ಕಾರಣ ಅವರಿಗೆ ಹದಿನೇಳು ಈ ಸಹಾಯಕಿಗೆ ಹದಿನೇಳನೇ ಕೇಂದ್ರದ ಸಹಾಯಕಿಯನ್ನಾಗಿ ಕೆಲಸ ಮಾಡ್ರಿ ಅಂತ ಮೌಖಿಕ ಆದೇಶ ನೀಡಲಾಗಿತ್ತು. ಈಗ ಆ, ಕುಂದಗೋಳ ಹದಿನೇಳನೇ ಕೇಂದ್ರದ ಸಹಾಯಕಿ ಆ, ತನ್ನ ಕಾರಣಾಂತರದಿಂದ ವರ್ಗಾವಣೆಗೊಂಡ ನಿಮಿತ್ತ ಅಲ್ಲಿ ಒಂದು ವೇಕೆಂಟ್ ಆಗಿದೆ. ಇಲ್ಲಿ ಒಂದು ಅಂಗನವಾಡಿ ಕೇಂದ್ರದ ಅಂದ್ರೆ ಆ, ವರ್ಗಾವಣೆಗೊಂಡ ಒಂದು ಒಂದು ಸಹಾಯಕಿ ಸಹಾಯಕಿ ಅಂದ್ರೆ ಎಂಟನೇ ಕೇಂದ್ರದಿಂದ ಹೋದ್ಲು. ಅಂದ್ರೆ ಎಂಟನೇ ಕೇಂದ್ರದ ಈಗ ಆ ಅಂದ್ರೆ ಇಲ್ಲಿ ಕೆಲ್ಸಕ್ಕೆ ಇಲ್ದ ಇಲ್ದ ಒಂದ್ ಸ್ಥಿತಿ ಒಳಗ ಈ ಪಾಲಕರು ಪ್ರಾಬ್ಲಮ್ ಮಾಡ್ತಾ ಇದ್ರು. ಅಲ್ಲಿ ನಾವ್ ಈಗ ಸರಿಪಡಿಸಿ, ಅಂದ್ರೆ ಹದಿನೇಳನೇ ಕೇಂದ್ರದ ಆಯಾ, ಈಗೇನ್ ಎಂಟನೇ ಕೇಂದ್ರದ ಆಯಾನೇ ಇದ್ಲಲ್ಲ, ಅಲ್ಲಿ ಅವ್ರಿಗೆ ಅವ್ರಿಗೆ ಕರೆಸಿಬಿಟ್ಟು ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಗೆ ಹೊಂದಾಣಿಕೆ ಅಂತ ಹೋಗ್ ಹೋಗ್ರಿ ಅಂತ ಸಮಸ್ಯೆಯನ್ನ ಈ ಒಂದು ಪಾಲಕರ ಮುಂದೆ ಅವ್ರಿಗೆ ಸರಿಯಾಗಿ ಮಾಡ್ಕೊಂಡು ಹೋಗ್ತೀನಿ ಅಂದ ಒಂದು ಕಾರಣಕ್ಕ ಈ ಒಂದು ಆ, ಸಮಸ್ಯೆಯನ್ನ ಬಗೆಹರಿಸಿ ಇವತ್ತಿನ ದಿನ ಸಭೆ ಮಾಡ್ಲಾಯ್ತು.
Manjunatha Shivakanavar, Chirayu Kannada TV, Kundgol.